ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಸೀನ್ ನಡೀತಾ, ಅದೇನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವರ ಹತ್ರ ತುಂಬಾ ಅಂದ್ರೆ ತುಂಬಾ ಕ್ಲೋಸ್ ಆಗಿ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಕಾಣಿಸ್ಕೊಂಡ್ರು. ಏನು ನಿನ್ನೆ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಎಂಟ್ರಿ ಕೊಟ್ಟಂತ ಕಂಟೆಸ್ಟೆಂಟ್ಗಳು ಈಗಾಗಲೇ ಹೊರಗಡೆಯಿಂದ ಗೇಮ್ ನ ನೋಡ್ಕೊಂಡು ಹೋಗಿದ್ರಿಂದ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ತುಂಬಾ ವೈಲ್ಡ್ ಆಗಿದ್ರು. ಬಿಗ್ ಬಾಸ್ ನೀಡಿದಂತ ಟಾಸ್ಕ್ ನಲ್ಲಂತೂ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ತುಂಬಾ ಅಂದ್ರೆ ತುಂಬಾ ವೈಲ್ಡ್ ಆಗ್ಬಿಟ್ಟಿದ್ರು ಈ ಕಂಟೆಸ್ಟೆಂಟ್ಗಳು. ಆದ್ರೆ ಕೇವಲ ಒಂದೇ ದಿನದಲ್ಲಿ ಈಗ ಅಶ್ವಿನಿ ಗೌಡ ಅವರ ಗುಂಪಿಗೆ ಸೇರಿದಂಗೆ ಕಾಣಿಸ್ತಾ ಇದೆ ಅವರು. ಅಶ್ವಿನಿ ಗೌಡ ಅವ್ರ ಜೊತೆ ತುಂಬಾ ಹೊತ್ತು ಮಾತುಕತೆ ಮಾಡ್ಕೊಂಡು ಅಶ್ವಿನಿ ಗೌಡ ಅವ್ರನ್ನ ತುಂಬಾನೇ ಹೊಗಳ್ತಾ ಕಾಣಿಸಿದ್ರು ನಮ್ಗೆ ಲೈವ್ ಅಲ್ಲಿ. ಏನು ಬೆಳಿಗ್ಗೆ ಗಾರ್ಡನ್ ಅಲ್ಲಿ ಕುಳಿತುಕೊಂಡಿದ್ದಂತಹ ಅಶ್ವಿನಿ ಅವರು, ಸೂರಜ್ ಅವರು, ರಘು ಅವರು ಮಾತಾ ಮಾತಾಡ್ಬೇಕಾದ್ರೆ ಈ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆದಂತ ಸೂರಜ್ ಅವರು, ರಘು ಅವರು, ಮೇಡಮ್ ನಿಮ್ಮೊಂದು ಗೇಮ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಕೇವಲ ಒಂದೇ ಒಂದು ವಿಚಾರ ಬಿಟ್ರೆ ಬೇರೆ ಎಲ್ಲ ವಿಚಾರದಲ್ಲಿ ನೀವು ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ ಗೇಮು, ಮುಂದಿನ ದಿನದ ಒಳ ಮುಂದಿನ ದಿನಗಳಲ್ಲೂ ಸಹ ನೀವು ಬಿಗ್ ಬಾಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಂಟಿನ್ಯೂ ಆಗ್ತೀರಾ ಅಂತ ಮಾತಾಡ್ತಾ ಇದ್ರು. ಆಮೇಲೆ ಇವತ್ತೇನು ನಾಮಿನೇಷನ್ ಪ್ರೋಸೆಸ್ ಇತ್ತು, ಈ ಒಂದು ನಾಮಿನೇಷನ್ ಪ್ರೋಸೆಸ್ ಅಲ್ಲೂ ಸಹ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಯಾರೂನು ಅಶ್ವಿನಿ ಗೌಡಗೆ ಯಾವುದೇ ರೀತಿಯ ನಾಮಿನೇಷನ್ ಮಾಡಿಲ್ಲ. ನಂತರ ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ರಿಷಾ ಅವ್ರು ಬಂದಿದ್ದಾರೆ ಬಿಗ್ ಬಾಸ್ ಮನೆಗೆ. ಅವರು ಅಶ್ವಿನಿ ಗೌಡ ಅವ್ರ ಹತ್ರ ಮಾತಾಡ್ತಾ ಇದ್ರು ನಾಮಿನೇಷನ್ ಪ್ರೋಸೆಸ್ ಎಲ್ಲ ಮುಗಿದ ಮೇಲೆ. ರಿಷಾ ಅವ್ರಿಗೆ ಅಶ್ವಿನಿ ಗೌಡ ಅವರಂದ್ರೆ ತುಂಬಾ ಅಂದ್ರೆ ತುಂಬಾ ರೆಸ್ಪೆಕ್ಟ್ ಇದೆಯಂತೆ, ಇವರು ಮಾಡಿರುವಂತ ಹೋರಾಟಗಳ ಮೇಲೆ ಅವ್ರಿಗೆ ತುಂಬಾ ಗೌರವ ಇದೆಯಂತೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಅವ್ರಿಗೆ ಏನೇ ತೊಂದರೆ ಬಂದ್ರು ಫಸ್ಟ್ ಫೋನ್ ಮಾಡೋದು ಅಶ್ವಿನಿ ಗೌಡ ಅವ್ರಿಗೆ ಅಂತಾನೆ ಈ ತರ ಡಿಸ್ಕಷನ್ ಮಾಡ್ತಾ ಇದ್ರು. ಅಂಡ್ ಈ ಒಂದು ಲೈವ್ ನಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ನಡೀತಾ ಇತ್ತು, ಫನ್ನಿ ಆಗಿರುವಂತ ಟಾಪಿಕ್. ಅದೇನಪ್ಪಾ ಅಂದ್ರೆ ಕಾವ್ಯ ಅವರು ಮತ್ತೆ ರಿಷಾ ಅವರು ಮತ್ತೆ ಗಿಲ್ಲಿ ಅವರು ಕಿಚನ್ ಅಲ್ಲಿ ಕುಳಿತುಕೊಂಡಿದ್ರು. ಆ ಒಂದು ಟೈಮ್ ನಲ್ಲಿ ರಿಷಾ ಅವರು ಕಾವ್ಯ ಅವ್ರನ್ನ ಗಿಲ್ಲಿನ ಮಾತಾಡೋ ಮಾತಾಡೋ ಅಂತ ಹೇಳ್ತಾ ಇದ್ರು. ಈ ಒಂದು ವಿಚಾರದಲ್ಲಿ ಕಾವ್ಯ ಅವರು ನನ್ ಗಿಲ್ಲಿನ ಮಾತಾಡ್ಬೇಕು ಅಂದ್ರೆ ಗಿಲ್ಲಿ ಕ್ಲೀನ್ ಶೇವ್ ಮಾಡ್ಕೊಬೇಕು ಅಂದ್ಬಿಟ್ಟು ಒಂದು ಬಯಕೆಯನ್ನು ಹೇಳಿದ್ರು. ಅದಕ್ಕೆ ಗಿಲ್ಲಿ ನಾನು ಕ್ಲೀನ್ ಶೇವ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ, ಕೆಡದಾಗಿರ್ತೀನಿ ಅಂತ ಹೇಳ್ತಾ ಇದ್ರು. ನಂತರ ಈ ಒಂದು ಏನು ಕಾಮಿಡಿ ಸಿ ನಡೀತಾ ಇತ್ತು. ಈ ಒಂದು ಕಾಮಿಡಿಯಲ್ಲಿ ಕಾವ್ಯ ಅವರು ಹೋಗ್ಲಿ ಕ್ಲೀನ್ ಶೇವ್ ಬೇಡ, ಕೆಂಪೇಗೌಡ ಮೂವಿಯಲ್ಲಿ ಸುದೀಪ್ ಸರ್ ಯಾವ ತರ ಮೀಸೆನ್ ಬಿಟ್ಟಿದ್ದಾರೆ ಆ ತರ ಶೇವಿಂಗ್ ಮಾಡ್ಕೊಳಕ್ ಹೇಳು, ಅವಾಗ ನಾನು ಮಾತಾಡ್ತೀನಿ, ಅವಾಗ ನಾರ್ಮಲ್ ಆಗ್ತೀನಿ ಗಿಲ್ಲಿ ಹತ್ರ ಅಂದ್ಬಿಟ್ಟು ಡಿಸ್ಕಷನ್ ನಡೀತಾ ಇತ್ತು. ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ಮೇಲೆ ರಿಷಾ ಅವರು ಗಿಲ್ಲಿ ಅವ್ರದ್ದು ಮತ್ತೆ ಕಾವ್ಯ ಅವ್ರದ್ದು ಮತ್ತೆ ರಿಷಿ ಅವ್ರದ್ದು ಒಂಥರ ಟ್ರಯಾಂಗಲ್ ಫನ್ ಜನರೇಟ್ ಆಗ್ತಾ ಇದೆ. ಆ ಒಂದು ಬಿಗ್ ಬಾಸ್ ಮನೇಲಿ ಯಾರು ಯಾರ ಮೇಲೆ ಆದಂತ ರಿಯಲ್ ಲವ್ ಇರಲ್ಲ, ಜಸ್ಟ್ ಕೇವಲ ಒಂದು ಕಾಮಿಡಿ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಸಿಚು ಒಂದು ಇದರಿಂದಾನೇ ಅವರು ಎಲ್ಲರ ಜೊತೆ ಆ ತರ ಇರ್ತಾರೆ. ಸೊ ಕಾವ್ಯ ಗಿಲ್ಲಿ ಮಧ್ಯೆ ರಿಯಲ್ ಲವ್ ಎಲ್ಲೂ ಇಲ್ಲ, ಅವರು ಕೇವಲ ಕಾಮಿಡಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಜೊತೆಗೆ ಈಗ ರಿಷಾ ಅವರು ಸಹ ಜಾಯಿನ್ ಆಗಿದ್ದಾರೆ, ಅವ್ರದ್ದು ಸಹ ಈಗ ಒಂದು ಟ್ರಯಾಂಗಲ್ ಕಾಮಿಡಿ ಜನರೇಟ್ ಆಗ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಗಿಲ್ಲಿ ಅವ್ರು ಏನಾದ್ರು ಕೆಂಪೇಗೌಡ ಮೂವಿನ ಸುದೀಪ್ ಸರ್ ತರ ಮೀಸೆ ಬಿಟ್ರೆ ಹೆಂಗ್ ಕಾಣ್ಬೋದು, ಹೆಂಗ್ ಕಾಣಿಸ್ತಾರೆ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಕೇವಲ ಒಂದೇ ದಿನದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರೀಸ್ ತಮ್ಮ ವೈಲ್ಡ್ನೆಸ್ ನ ಬಿಟ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿರೋದು ಅಂಡ್ ಅಶ್ವಿನಿ ಗೌಡ ಅವ್ರನ್ನ ಚೆನ್ನಾಗಿ ಹೊಗಳ್ತಾ ಇರೋದು, ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ಅಶ್ವಿನಿ ಗೌಡ ಅವ್ರ ಹತ್ರ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಚೆನ್ನಾಗಿರೋದು ತಪ್ಪೇನಲ್ಲ. ಬಿಗ್ ಬಾಸ್ ಶೋ ಅನ್ನೋದು ಕೇವಲ ಆ ಒಂದು ನಾಲ್ಕು ಗೋಡೆಗಳ ಮಧ್ಯೆ ನಡೆಯೋದ್ರಿಂದ ಕೋಪ, ಬೇಜಾರು ಅದೆಲ್ಲ ಆ ಒಂದು ಸಿಚುಯೇಷನ್ಗೆ, ಆ ಒಂದು ಟೈಮ್ಗೆ ಮಾತ್ರ ಇರ್ತದೆ. ಇವರು ಹೊರಗಡೆಯಿಂದ ಬೇ- ಏನು ಶೋನೆಲ್ಲ ನೋಡ್ಕೊಂಡು ಹೋಗಿದ್ರಿಂದ ಜನರಲಿ ಇವಾಗ ಅಶ್ವಿನಿ ಗೌಡ ನೆಗೆಟಿವ್ ಆಗಿದ್ದಾರೆ ಅಂತ ಬಿಗ್ ಬಾಸ್ ನೀಡಿದ ಟಾಸ್ಕ್ ನಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಅವರು ಟಾಸ್ಕ್ ನ ರೀತಿಯಲ್ಲೇನೆ ಸ್ವಲ್ಪ ಟಾಂಟ್ ಮಾಡ ಏನೋ ಮಾತಾಡೋದು, ಜೋರಾಗಿ ಮಾತಾಡೋ ತರ ಮಾಡಿದ್ದಾರೆ. ಬಟ್ ರಿಮೈನಿಂಗ್ ಇವರು ಇವತ್ತು ಅವ್ರ ಜೊತೆ ಚೆನ್ನಾಗಿರೋದು ನನ್ಗೇನ್ ರಾಂಗ್ ಅಂತ ಅನಿಸ್ತಾ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಎಲ್ಲರ ಜೊತೆ ಚೆನ್ನಾಗಿರ್ಲೇಬೇಕು. ಪ್ರತಿಯೊಬ್ರು ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ಬೇರೆಯವ್ರ ಮೇಲೆ ಸಿಟ್ ಮಾಡ್ಕೊಳ್ಳೋ ಸಿಚುವೇಶನ್ ಬಿಗ್ ಬಾಸ್ ಮನೇಲಿ ಬಂದೇ ಬರುತ್ತೆ. ಸೊ ಇದ್ರ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಲೈವ್ ಅಪ್ಡೇಟ್ ಲೈವ್ ಅಪ್ಡೇಟ್ಸ್ಗೋಸ್ಕರ ಮತ್ತೆ ಬಿಗ್ ಬಾಸ್ ರಿವ್ಯೂಗೋಸ್ಕರ ನನ್ನ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.